ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, sports maga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. RCB ತಂಡ ಪ್ಲೇ ಆಫ್ಗೆ ಹೋಗಬೇಕು ಅಂದ್ರೆ ಇಲ್ಲಿ ಒಂದು ಮ್ಯಾಜಿಕ್ ನಂಬರ್ ಇದೆ. ಆ ಮ್ಯಾಜಿಕ್ ನಂಬರ್ನಲ್ಲಿ RCB ಭವಿಷ್ಯ ನಿರ್ಧಾರವಾಗಲಿದೆ. ಆ ನಂಬರ್ ಯಾವುದು ಅಂದ್ರೆ ನಂಬರ್ 18. ಈ ನಂಬರ್ಗೂ RCB ಪ್ಲೇ ಆಫ್ ಹೋಗೋದಕ್ಕೂ ಏನು ಸಂಬಂಧ ಅಂತೀರಾ? ಹಾಗಾದ್ರೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಕೂಡ RCB ಅಭಿಮಾನಿಗಿದ್ದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇದೇ ತಿಂಗಳು 18ರಂದು RCB ತಂಡ ತನ್ನ ಕೊನೆಯ ಲೀಗ್ ಪಂದ್ಯವನ್ನು CSK ವಿರುದ್ಧ ಆಡಲಿದೆ. ಆದ್ರೆ CSK ತಂಡ ಈಗಾಗಲೇ 14 ಅಂಕ ಗಳಿಸಿದ್ದು ರನ್ ರೇಟ್ ನಲ್ಲೂ ಕೂಡ RCBಗಿಂತ ಮುಂದೆ ಇದೆ. ಹೀಗಾಗಿ RCB ಗೆಲ್ಲುವುದಷ್ಟೇ ಅಲ್ಲದೆ ನಂಬರ್ 18 ಮ್ಯಾಜಿಕ್ ನಂಬರ್ ಸುತ್ತ ಸುತ್ತಬೇಕು. ಒಂದು ವೇಳೆ CSK ಮೊದಲು ಬ್ಯಾಟಿಂಗ್ ಮಾಡಿದ್ರೆ ಆ ಮೊತ್ತವನ್ನು 18.1 ಓವರ್ನಲ್ಲಿ ಚೇಸ್ ಮಾಡಬೇಕು. ಅಥವಾ RCB ಮೊದಲು ಬ್ಯಾಟಿಂಗ್ ಮಾಡಿದ್ರೆ CSK ತಂಡದ ವಿರುದ್ಧ 18 ರನ್ಗಳ ಅಂತರದಿಂದ ಗೆಲ್ಲಬೇಕು. ಹಾಗಾದಲ್ಲಿ RCB CSKಗಿಂತ ರನ್ ರೇಟ್ ನಲ್ಲಿ ಮುಂದೆ ಹೋಗುತ್ತೆ. ಒಂದು ವೇಳೆ ಗೆಲುವು ಅಷ್ಟೇ ಸಾಧಿಸಿದ್ರೆ RCB run rate ನಲ್ಲಿ ಹಿಂದೆ ಉಳಿಯಲಿದೆ. ಇಲ್ಲಿ 18ನೇ ತಾರೀಕು 18 ರನ್ಗಳ ಅಂತರದಿಂದ 18 ಓವರ್ನಲ್ಲಿ ಚೇಸ್ ಮಾಡೋದು RCB ಮುಂದಿರುವ ಸವಾಲು. ಇಲ್ಲಿ Virat Kohli ಜೆರ್ಸಿ ನಂಬರ್ ಕೂಡ 18 ಆಗಿದ್ದು RCB ತಂಡಕ್ಕೆ ಲಕ್ ತಂದು ಕೊಡುತ್ತಾ ಅಂತ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.